ತುಂಬ ಚೆನ್ನಾಗಿ ನಡೀತಾ ಇದೆ ಇಲ್ಲಿ ದೇವಸ್ಥಾನದಲ್ಲಿ. ತುಂಬ ಇಷ್ಟ ಆಯಿತು. ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ ನಮಗೆ.
ಶುಕ್ರವಾರ ದೀಪಲಕ್ಷ್ಮಿ ಪೂಜೆ ಮಾಡ್ತಾರೆ. ವಿಶೇಷವಾಗಿ ದೀಪಲಕ್ಷ್ಮಿ ಪೂಜೆ ಇಲ್ಲಿ ಸಪ್ರೇಟಾಗಿ, ಅದನ್ನ ಸಪ್ರೇಟಾಗಿ ಮಾಡ್ತಾರೆ.
ಕೊಲ್ಲಾಪುರದಲ್ಲಿ ತಾನೆಲೆಸಿಹಳು ಮಹಾಲಕ್ಷ್ಮಿ, ಮೆಲ್ಲ ಮೆಲ್ಲನೆ ವರವ ಕೊಡುತಿಹಳು ಲಕ್ಷ್ಮಿ.
ಇಲ್ಲಿ ಬೇವಿನ ಮರ ಇದೆಯಲ್ಲ, ಬೆಳೀತಾ ಇರಲಿಲ್ವಂತೆ. ಸಾಯಿಬಾಬಾ ಇರೋಕ್ಕಿಂತ ಅಮ್ಮನವ್ರ ಸನ್ನಿಧಿ ಇದು ಮಾಡಿದ್ಮೇಲೆ, ಪ್ರತಿಷ್ಠೆ ಮಾಡಿದ್ಮೇಲೆ ಅದಾದಮೇಲೆ ಚೆನ್ನಾಗಿ ಮರ ಬೆಳ್ಕೊಂತು ಅಂತ ಒಂದೇನೋ ಕತೆ ಇದೆಯಂತೆ.
ಆಂಧ್ರಹಳ್ಳಿಯ ಸಾಯಿಬಾಬಾ ದೇವಸ್ಥಾನ ಸಾಕಷ್ಟು ಭಕ್ತ ಸಮೂಹವನ್ನ ಹೊಂದಿರುವಂತಹ ಪವಿತ್ರ ಕ್ಷೇತ್ರವಾಗಿದೆ. ದೇವಸ್ಥಾನದ ಮಹಿಮೆ, ಇತಿಹಾಸ, ವಿಶೇಷತೆಗಳು ಸಾಕಷ್ಟಿದ್ದು ಪವಾಡಗಳು, ಪೂಜೆ ಫಲಗಳು ಕೂಡ ಅತ್ಯದ್ಭುತವಾಗಿ ನಡೆಯುತ್ತದೆಂದು ಇಲ್ಲಿನ ಭಕ್ತರು ಹೇಳ್ತಾರೆ. ಗುರುವಾರ ಬಂತೆಂದರೆ ಭಕ್ತರು ಸಾಯಿಬಾಬರ ದೇವಸ್ಥಾನವನ್ನ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನವನ್ನ ಹುಡುಕಿ ಹೊರಡ್ತಾರೆ. ಅದೇ ರೀತಿ ನೀವು ಸಾಯಿಬಾಬಾ ದೇವಸ್ಥಾನದ ದರ್ಶನ ಪಡೆಯಬೇಕೆಂದುಕೊಂಡಿದ್ರೆ ತಪ್ಪದೆ ಬೆಂಗಳೂರಿನ ಆಂಧ್ರಹಳ್ಳಿಯ ಸಾಯಿಬಾಬಾ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ಇದರಿಂದ ಶಾಂತಿ, ನೆಮ್ಮದಿ ಸದಾ ನಿಮ್ಮ ಮನದಲ್ಲಿ, ಮನೆಯಲ್ಲಿ ನೆಲೆಸುತ್ತದೆ. ಇನ್ನು ಈ ದೇವಸ್ಥಾನವನ್ನ ಜನನಾಯಕ, ಬಡವರ ಬಂಧು ಎಂದೇ ಪ್ರಸಿದ್ಧವಾಗಿರುವ ಸಮಾಜ ಸೇವೆ, ರಾಜಕೀಯ, ಶಿಕ್ಷಣ ರಂಗ ಹೀಗೆ ನಾನಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಸೌಂದರ್ಯ ರಮೇಶ್ ರವರಿಂದ ನಿರ್ಮಾಣ ಮಾಡಲಾಗಿದ್ದು, ವಿಶೇಷ ಪೂಜೆಯನ್ನ ವಿಶೇಷ ದಿನಗಳಲ್ಲಿ ಹಮ್ಮಿಕೊಂಡು ಜನರ ಒಳಿತಿಗಾಗಿ, ಊರ ಒಳಿತಿಗೆಂದು ಹೋಮ ಹವನಗಳನ್ನ ಮಾಡಿ ಸಾವಿರಾರು ಜನರಿಗೆ ಅನ್ನದಾನ, ಪ್ರಸಾದ ವಿತರಣೆ ಮಾಡಲಾಗುತ್ತೆ. ಇಲ್ಲಿ ಬಂದಂತಹ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಿಸಿಕೊಂಡಂತಹ ಸಾಕಷ್ಟು ಉದಾಹರಣೆ ಕೂಡ ಸಾಕ್ಷಿಯಾಗಿದೆ. ಮೊದಲಿಗೆ ಕಬ್ಬಿಣದ ಫ್ಯಾಬ್ರಿಕೇಶನ್ ಮಾಡಿ ಅದರಲ್ಲಿ ಬಾಬನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ನಂತರ ಪ್ರಸನ್ನ ದುರ್ಗಾ ಪರಮೇಶ್ವರಿ ದೇವಿಯ ಪ್ರತಿಷ್ಠಾಪನೆ ಮಾಡಲಾಯಿತು. ಅದಾದ ನಂತರ ವಿನಾಯಕ, ನಾಗದೇವರನ್ನ ಪ್ರತಿಷ್ಠಾಪಿಸಲಾಯಿತು ಎನ್ನಲಾಗಿದ್ದು, ಎಲ್ಲಾ ದೇವರುಗಳು ಒಂದೇ ಕಡೆ ನೆಲೆಸಿರೋದ್ರಿಂದ ನಿರಂತರವಾಗಿ ವಿಶೇಷ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೆಯುತ್ತೆ. ಪ್ರತಿ ಗುರುವಾರ ಸಾಯಂಕಾಲ ಮಂಗಳಾರತಿ ಆದ ನಂತರ ಅನ್ನ ಪ್ರಸಾದವನ್ನ ವಿತರಿಸಲಾಗುತ್ತೆ. ಇನ್ನು ಭಕ್ತರು ಕೂಡ ಅನ್ನದಾನಕ್ಕೆ ಸಹಕಾರವನ್ನ ಕೊಡ್ತಾರೆ. ದೇವಾಲಯದ ಪಕ್ಕದಲ್ಲೇ ಚಿಕ್ಕದೊಂದು ಕಲ್ಯಾಣ ಮಂಟಪದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇನ್ನು ದೇವಸ್ಥಾನದ ಒಳಗಡೆ ಇರುವಂತಹ ಬೇವಿನ ಮರವು ತುಂಬಾ ವಿಶೇಷತೆಯನ್ನ ಹೊಂದಿದ್ದು, ಈ ಮರ ಮೊದಲು ಅಂದರೆ ದೇವಸ್ಥಾನದ ಪ್ರತಿಷ್ಠಾಪನೆಗೂ ಮೊದಲು ಒಣಗಿ ಹೋಗ್ತಿತ್ತಂತೆ. ದೇವಸ್ಥಾನದ ಕೆಲಸ ಆರಂಭ ಮಾಡಿದಾಗಿನಿಂದ ಮರ ಚಿಗುರೊಡೆದಿದ್ದು, ಭಕ್ತರು ಇದನ್ನ ಪವಿತ್ರವಾದ ದೈವಶಕ್ತಿ ಇರುವಂತಹ ಮರವೆಂದು ನಂಬಿದ್ದು ವಿಶೇಷ ಪೂಜೆ ಪ್ರದಕ್ಷಿಣೆಯನ್ನ ಹಾಕ್ತಾರೆ. ಹೀಗೆ ಮಾಡೋದ್ರಿಂದ ಅವರ ಇಷ್ಟಾರ್ಥಗಳೆಲ್ಲ ನೆರವೇರಿರುವ ನಿದರ್ಶನಗಳು ಕೂಡ ಇವೆಯಂತೆ. ಇನ್ನು ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ತಮಿಳುನಾಡಿನಲ್ಲಿ 6 ವರ್ಷ ವೇದಾಧ್ಯಯನ ಮಾಡಿದಂತಹ ನಂದನ್ ದೀಕ್ಷಿತ್ ಅವರು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ, ಇಲ್ಲಿ ದೈವಶಕ್ತಿ ನೆಲೆಸಿದೆ, ಭಕ್ತರ ಇಷ್ಟಾರ್ಥಗಳು ನೆರವೇರಿಸುವ, ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡುವ ವಿಶೇಷ ಶಕ್ತಿ ದೇವರುಗಳು ಇಲ್ಲಿ ನೆಲೆಸಿರೋದು. ಬುಧವಾರ ವಿನಾಯಕನಿಗೆ, ಶುಕ್ರವಾರ ಅಮ್ಮನವರಿಗೆ ಮತ್ತು ಗುರುವಾರ ಸಾಯಿಬಾಬಾಗೆ ವಿಶೇಷ ಪೂಜೆ ಅಭಿಷೇಕವನ್ನ ಸಲ್ಲಿಸಲಾಗುತ್ತೆ. ಸಂಕಷ್ಟಹರ ಚತುರ್ಥಿ ದಿನದಂದು ಗಣಹೋಮ ಹಾಗೂ ಯಾಗಶಾಲೆಯಲ್ಲಿ ಚಂಡಿಕಾ ಹೋಮ, ನವಗ್ರಹ ಪೂಜೆಯನ್ನ ಮಾಡಲಾಗತ್ತೆ. ಸಂಕಲ್ಪ ಮಾಡಿಕೊಂಡು ಹೋಮ ಮಾಡೋದ್ರಿಂದ ತಾಯಿ ಬೇಗ ಫಲ ಕರುಣಿಸುತ್ತಾಳೆ ಎನ್ನುವ ನಂಬಿಕೆ ಭಕ್ತರಲ್ಲಿದೆ ಎಂದರು. ಜೊತೆಗೆ ಇಲ್ಲಿರುವ ಬೇವಿನ ಮರದ ವಿಶೇಷತೆಯನ್ನ ತಿಳಿಸಿದ್ರು.
ಹೌದು, ನಾವು ತಮಿಳ್ನಾಡಲ್ಲಿ 6 ವರ್ಷ ವೇದಾಧ್ಯಯನ ಮಾಡಿಕೊಂಡು ಇಲ್ಲಿ ಬಂದಿದ್ವಿ. ವಿಶೇಷ ಪೂಜೆ ಅಂದರೆ ಮಾಮೂಲಿ ಗುರುವಾರ, ಶುಕ್ರವಾರ. ಗುರುವಾರ ಬಂದು ಸಾಯಿಬಾಬಾಗೆ ಎಲ್ಲರೂ ಒಂದು ಅಭಿಷೇಕ ಕೊಡ್ತಾರೆ ಸಾಯಿಬಾಬಾಗೆ. ಆಮೇಲೆ ಶುಕ್ರವಾರ ಬಂದು ಅಮ್ಮನವ್ರಿಗೆ ಅಭಿಷೇಕ ಇರುತ್ತೆ. ಬುಧವಾರ ಬಂದು ಗಣಪತಿಗೆ ಇರುತ್ತೆ. ವಿಶೇಷ ಏನಂದರೆ ಸಂಕಷ್ಟಿ ಚತುರ್ಥಿ ಈ ಥರ ಎಲ್ಲ ವಿಶೇಷ ಇದ್ದಾಗ ಇಲ್ಲೆಲ್ಲ ಮಾಮೂಲಿ ಗಣಪತಿಗೆ ಗಣ ಹೋಮ ಇರ್ತದೆ, ಗಣಪತಿ ಹೋಮ ಎಲ್ಲ ಆಗುತ್ತೆ. ಅಮ್ಮ ಚಂಡಿ ಅಮ್ಮ ಅಮ್ಮನವ್ರು ಯಾವ ಥರ ಅಂದರೆ ಅವರು ಏನೇ ಪ್ರಾರ್ಥನೆ ಮಾಡ್ಕೊಂಡ್ರೆ ಅವರು ಬೇಗ ಇದು ಮಾಡೋಳು ಅಮ್ಮನವರು. ಅದಕ್ಕೆ ಚಂಡಿ ಅಂದರೆ ಅದೊಂದು 13 ಅಧ್ಯಾಯ ಅಂತ ಇರುತ್ತೆ. ಅದರಲ್ಲಿ ನಾವು ಒಂದು ಅಧ್ಯಾಯ ಅಂದರೆ ಒಂದೊಂದು ಅಧ್ಯಾಯದ್ದು ಒಂದೊಂದು ಕತೆ ಇದೆ ಅಮ್ಮನವ್ರದ್ದು, ಈ ಥರ ಈ ಥರ ಇದು ಅಂತ. ಅದು ನಾವು ನಮ್ಮ ಸಂಕಲ್ಪ ಮಾಡಿಸಿ ಈ ಥರ ನಮ್ಗೆ ಈ ಥರ ಪರಿಹಾರ ಮಾಡ್ಸಮ್ಮ ಅಂತ ಕೇಳಿಕೊಂಡ್ರೆ ಅದು ನಾವು ಹೋಮ ಮಾಡಿಸಿದ ದಿವಸ ಎಲ್ಲ ಪರಿಹಾರ ಆಗುತ್ತೆ ಚಂಡಿ ಹೋಮ. ಅದಕ್ಕೆ ಚಂಡಿ ಹೋಮ ಪ್ರತಿಯೊಬ್ಬರು ಯಾರೆಲ್ಲ ಮಾಡಿಸೋದು ಚಂಡಿ ಹೋಮ ಅದಕ್ಕೋಸ್ಕರ. ಅವರು ಮಾಮೂಲಿ ಪಾಸಾಗಬೇಕು ಅಂತಾರೆ, ಪಾಸಾದರೆ ಅಭಿಷೇಕ ಕೊಡು ಮಾಡಿಸ್ತೀನಿ ಅಂತ ಹೇಳಿದರು, ಪ್ರಾರ್ಥನೆ ಮಾಡ್ಕೊಂಡಿದ್ರು. ಅವರು ಇದಾಗಿ ಥರ ಎಲ್ಲ ಪಾಸೆಲ್ಲ ಆಯಿತು, ಅಭಿಷೇಕ ಎಲ್ಲ ಮಾಡಿಸಿದ್ರು. ಆಮೇಲೆ ಸಾಯಿಬಾಬಾನು ಅಷ್ಟೇ, ಬಂದವರೆಲ್ಲ ಎಲ್ಲ ಪ್ರಾರ್ಥನೆ ಮಾಡ್ಕೊತಾರೆ, ಪ್ರಸಾದ ಕೇಳೋರಾಗಿರ್ಬೋದು ಪ್ರಸಾದ ಕೊಡ್ತಾನೆ ಸಾಯಿಬಾಬಾ. ಪ್ರತಿಯೊಂದು ಅಮ್ಮನವರು ಅಷ್ಟೇ ಎಲ್ಲ ಇದು ಮಾಡೋಲ್ಲ ಎಲ್ಲ ಫಲಿಸ್ತಾಳೆ. ಇಲ್ಲಿ ಬೇವಿನ ಮರ ಇದೆಯಲ್ಲ, ಅದು ಫಸ್ಟ್ ಇದಿರಲಿಲ್ವಂತೆ, ಅದು ಬೆಳೀತಾ ಇರಲಿಲ್ವಂತೆ. ಇಲ್ಲಿ ಅಮ್ಮನವ್ರ ಸನ್ನಿಧಿ ಫಸ್ಟ್ ಸಾಯಿಬಾಬಾ ಇರೋಕ್ಕಿಂತ ಅಮ್ಮನವ್ರ ಸನ್ನಿಧಿ ಇದು ಮಾಡಿದ್ಮೇಲೆ, ಪ್ರತಿಷ್ಠೆ ಮಾಡಿದ್ಮೇಲೆ ಅದಾದಮೇಲೆ ಚೆನ್ನಾಗಿ ಮರ ಬೆಳ್ಕೊಂತು ಅಂತ ಒಂದೇನೋ ಕತೆ ಇದೆಯಂತೆ.
ಇನ್ನು ಇಲ್ಲಿ ಬಂದಂತಹ ಭಕ್ತಾದಿಗಳು ಒಗ್ಗಟ್ಟಾಗಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿ, ತುಂಬಾ ಶಕ್ತಿ ಇರುವಂತಹ ದೇವರು ಇಲ್ಲಿ ಬಂದು ಪೂಜೆಯಲ್ಲಿ ಭಾಗಿಯಾದ್ರೆ ಶಾಂತಿ ನೆಮ್ಮದಿ ಸಿಗತ್ತೆ, ಅಭಿಷೇಕ ಹೋಮಗಳಿಂದ ದುಃಖ ದುಮಾನಗಳು ದೂರವಾಗುತ್ತೆ. ಯಾರಿಗೆಲ್ಲ ಜೀವನದಲ್ಲಿ ಕಷ್ಟದ ದಿನಗಳು ಇವೆ ಅವರು ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಿ ಎಂದರು.
ನನ್ನ ಹೆಸರು ಶಿವಲೀಲಾ ಗಣೇಶ್, ನಾನು ಅಂದ್ರಳ್ಳಿ ನಿವಾಸಿ. ಇಲ್ಲಿ ಟೆಂಪಲ್ಗೆ ನಾವು ಪ್ರತಿ ಗುರುವಾರ ಮತ್ತು ಶುಕ್ರವಾರ, ಮಂಗಳವಾರ ಬರ್ತಾ ಇರ್ತೀವಿ. ಗುರುವಾರ ದಿನ ವಿಶೇಷ ದಿನ ಇರುತ್ತೆ. ಇಲ್ಲಿ ಸಾಯಿಬಾಬಾಗ ಮಹಾಮಂಗಳಾರತಿ, ದೀಪದ ಆರತಿ ಎಲ್ಲ ಇರುತ್ತೆ. ಮತ್ತು ಅನ್ನ ಸಂತರ್ಪಣೆ ಇರುತ್ತೆ. ಮತ್ತು ಮಕ್ಕಳಿಗೆಲ್ಲ ಶ್ಲೋಕಗಳು ಹೇಳ್ಕೊಡ್ತೀವಿ, ಭಜನ್ಸ್ ಹೇಳ್ಕೊಡ್ತೀವಿ. ಶುಕ್ರವಾರ ದಿವಸ ಅಮ್ಮನವ್ರಿಗೆ ಮಹಾಮಂಗಳಾರತಿ ಇರುತ್ತೆ, ಆರತಿಗಳೆಲ್ಲ ಇರುತ್ತೆ, ಸುಮಾರು ಆರತಿಗಳೆಲ್ಲ ಇರುತ್ತೆ. ಅದಾದ ನಂತರ ಮಕ್ಕಳಿಗೆ ಶ್ಲೋಕಗಳೆಲ್ಲ ಹೇಳ್ಕೊಡ್ತೀವಿ, ಭಜನ್ಸ್ ಎಲ್ಲ ಇರುತ್ತೆ, ಲಲಿತ ಸಹಸ್ರನಾಮ ಇರುತ್ತೆ, ಹಾಡುಗಳೆಲ್ಲ ಹೇಳ್ತೀವಿ. ಇಲ್ಲಿ ಹೆಣ್ಮಕ್ಳೆಲ್ಲ ಸುಮಾರು ಜನ ಬರ್ತಾರೆ, ಎಲ್ಲ ಹೆಣ್ಮಕ್ಳು ಸೇರಿಸಿ ಭಜನ್ಸ್ ಹಾಡ್ತೀವಿ, ಅನ್ನ ಸಂತರ್ಪಣೆ ಇರುತ್ತೆ. ತುಂಬ ಚೆನ್ನಾಗಿ ನಡೀತಾ ಇದೆ ಇಲ್ಲಿ ದೇವಸ್ಥಾನದಲ್ಲಿ. ತುಂಬ ಇಷ್ಟ ಆಯಿತು. ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ ನಮಗೆ, ಅದರಿಂದ ಒಳ್ಳೆಯದಾಗುತ್ತೆ. ಎಲ್ಲರೂ ಬರ್ತಾ ಇದ್ದಾರೆ, ಇನ್ನೂ ಹೆಚ್ಚು ಬರಬೇಕು ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಸಹನಾ ಗೌಡ.
ನಾನು ಇಲ್ಲಿ ಪ್ರತಿ ವಾರನೂ ಬರ್ತೀನಿ ಇವ್ರ ಜೊತೆ. ಇವರಿಂದನೇ ಎಲ್ಲನೂ ನಾನು ಕಲ್ತಿರೋದು. ಇಲ್ಲೂ ಅಷ್ಟೇ, ಪ್ರತಿ ಗುರುವಾರನೂ ಅಷ್ಟೇ, ಪ್ರತಿದಿನವೂ ಅಷ್ಟೇ ವಿಶೇಷವಾಗಿ ಪೂಜೆ ಮಾಡ್ತಾರೆ. ನಾನು ಪ್ರತಿದಿನ ಬೆಳಗ್ಗೆನೇ ಬಂದು ಪೂಜೆ ಇಲ್ಲಿ ನೋಡ್ತೀನಿ. ಪ್ರತಿ ಶುಕ್ರವಾರನೂ ಮಹಾಮಂಗಳಾರತಿ ಎಲ್ಲ ಇರುತ್ತೆ.
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ. ನಾವು ಪ್ರತಿ ಶುಕ್ರವಾರನೂ ಬರ್ತೀವಿ, ಲಲಿತಾ ಸಹಸ್ರನಾಮ ಓದ್ತೀವಿ. ಅಂಥ ಕೊರೋನಾ ಟೈಮಲ್ಲೂ ನಾವು ಬಂದಿದ್ದೀವಿ. ಬಂದು ಅವ್ರು ಗೇಟ್ ಬೀಗ ಹಾಕೋರು ಹಂಗೂ ನಾವು ಬಂದಿದ್ದೀವಿ. ಅವ್ರನ್ನ ಕೇಳಿಕೊಂಡು ನಾವು ಒಳಗಡೆ ಬಂದು ಲಲಿತಾ ಸಹಸ್ರನಾಮ ಓದಿದ್ದೀವಿ. ಪ್ರತಿ ಶುಕ್ರವಾರ, ಪ್ರತಿ ಗುರುವಾರ, ಮಂಗಳವಾರ, ಗುರುವಾರ ಪ್ರತಿ ಪ್ರತಿ ದಿವಸ ಬರ್ತಲೇ ಇರ್ತೀವಿ ದೇವಸ್ಥಾನಕ್ಕೆ. ಮತ್ತು ಹಾಡುಗಳೆಲ್ಲ ಹೇಳ್ತೀವಿ. ಚೆನ್ನಾಗಿರುತ್ತೆ ದೇವಸ್ಥಾನ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ. ದುರ್ಗಾ ಪರಮೇಶ್ವರಿ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಪ್ರತಿ ಗುರುವಾರ ಅನ್ನದಾನ ಇರುತ್ತೆ. ಮತ್ತು ನವರಾತ್ರಿನಲ್ಲಿ ತುಂಬ ವಿಶೇಷವಾದ ಪೂಜೆ ಮಾಡ್ತಾರೆ. ಪ್ರತಿ ಹಬ್ಬಗಳಲ್ಲೆಲ್ಲ ವಿಶೇಷವಾದ ಪೂಜೆ. ಮೊನ್ನೆ ಗುರು ಪೌರ್ಣಿಮೆಗೆ ಚೆನ್ನಾಗಿರುತ್ತೆ ಪೂಜೆ. ಮೊನ್ನೆ ನಾಗರ ಪಂಚಮಿಗೂ ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲ ಪ್ರತಿಯೊಬ್ಬರ ತಗೂ ಹಾಲು ಅಭಿಷೇಕ ಮಾಡಿಸಿದ್ರು.
ಇನ್ನು ಆಂಧ್ರಹಳ್ಳಿಯ ಸಾಯಿಬಾಬಾ ಶಿರಡಿ ಸಾಯಿ ಮಂದಿರಕ್ಕೆ ಬೆಂಗಳೂರಿನ ಸುತ್ತಮುತ್ತಲಿರುವ ಭಕ್ತರು ಭೇಟಿಯನ್ನ ನೀಡಿ ದೇವರ ದರ್ಶನವನ್ನ ಪಡೆಯುತ್ತಾರೆ. ನೀವು ಇಂದಿಗೂ ಈ ಪವಿತ್ರ ಸನ್ನಿಧಾನಕ್ಕೆ ಭೇಟಿ ನೀಡದೇ ಇದ್ದಲ್ಲಿ ಒಮ್ಮೆ ಭೇಟಿ ನೀಡಿ ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸುವ ದೇವರ ಕೃಪೆಗೆ ಪಾತ್ರರಾಗಿ. ವಿಳಾಸ: ಸೌಂದರ್ಯ ಶಿರಡಿ ಸಾಯಿ ಮಂದಿರ, 4ನೇ ಅಡ್ಡರಸ್ತೆ, ನವಿಲು ನಗರ, ಆಂಧ್ರಹಳ್ಳಿ, ಬೆಂಗಳೂರು.